ನೆಕ್ಸ್ಟ್ ಬರ್ತಕ್ಕಂಥದ್ದು ಜಲಕೃಷಿಯಿಂದ ಮೇವು. ಈಗ ನಾವು ಮೇವು ಬೆಳಿಬೇಕು ಅಂತಂದರೆ ಮಣ್ಣು ಬೇಕೇ ಬೇಕು, ನೆಲದ ಮೇಲೆ ಬೆಳಿಬೇಕು. ಬರೇ ನೀರಲ್ಲಿ ಮೇವು ಬೆಳೀತಕ್ಕಂಥ ಒಂದು ಇದು. ಬರೀ ನೀರು, ಏನು ಮಣ್ಣೇ ಬೇಕಿಲ್ಲ, ನೀವು ಸೋಗ್ಸಂಗೆ ಇಲ್ಲ, ನೆಲದ ಮೇಲೆ ಬೆಳೆಯೋದಲ್ಲ ಇದು. ಆ ಥರ ಜಲಕೃಷಿಯಿಂದ ಇದು ಏನು ಹೊಸ ಟೆಕ್ನಾಲಜಿ ಏನಲ್ಲ. ಇದು ಹೆಂಗೆ ಅಂತಂದ್ರೆ ಈಗ ಮೊಳಕೆ ಹುಳ್ಳಿಕಾಳು ಸಾಂಬಾರು ಮಾಡಬೇಕು. ಮೊಳಕೆ ಹುಳ್ಳಿಕಾಳು ಫಸ್ಟ್ ಏನು ಮಾಡ್ತೀರಾ? ನೆನೆ ಹಾಕ್ತೀರಾ, ಆಮ್ಯಾಕೆ ಮೊಳಕೆ ಕಟ್ತೀರಾ, ಆಮೇಲೆ ಸಾಂಬಾರು ಮಾಡ್ತೀರಾ. ಮೊಳಕೆ ಬಂದ ಮೇಲೆ ಸಾಂಬಾರು ಮಾಡ್ತೀವಿ. ಸೇಮ್ ಅದೇ ಥರ ಇದೂ ಜೋಳ ತಗೊತೀವಿ, ನೆನೆಸ್ತೀವಿ, ನೆನ್ಕಂತೈತೆ ಒಂದಿನ ಇಪ್ಪತ್ನಾಲ್ಕು ಗಂಟೆ, ಒಂದು ಚೀಲಕ್ಕೆ ಕಟ್ಟಿ ಬಿಸಾಕ್ತೀವಿ, ನಾಲ್ಕು ದಿನದ ತನಕ ಸುಮ್ಮನೆ ಬಿಟ್ಬಿಡ್ತೀವಿ, ಚೆನ್ನಾಗಿ ಮೊಳಕೆ ಬರುತ್ತೆ. ಆ ಮೊಳಕೆನ ಒಂದು ಟ್ರೇ ಬರುತ್ತೆ, ಟ್ರೇನಲ್ಲಿ ಹಾಕ್ಬಿಡ್ತೀವಿ. ಟ್ರೇಗಳು ಪ್ಲಾಸ್ಟಿಕ್ ಟ್ರೇನಲ್ಲಿ ಒಂದು ಎರಡು ಗಂಟೆಗೆ ಒಂದು ಸತಿ ಅದಕ್ಕೆ ನೀರು ಚಿಮ್ಕಿಸ್ಬೇಕು. ನೀರು ಹಾಂ ಬರಲಿ ಬರಲಿ ನೀರು ಚಿಮ್ಕಿಸ್ತೀವಿ. ನೀರು ಚಿಮ್ಕಿಸ್ತಾ ಇದ್ರೆ ಅದು ನೀರು ಚೆನ್ನಾಗಿ ಇದಾಗ್ತಾ ಇರಬೇಕು ಯಾವಾಗ್ಲೂ. ಆಮೇಲೆ ತಂಪಾದ ವಾತಾವರಣ ಇರಬೇಕು ಅದಕ್ಕೆ, ಯಾಕೆಂದರೆ ಬತ್ತಿಬಿಡುತ್ತೆ ಎಳೆದು. ಅದನ್ನು ಬಿಟ್ಬಿಡ್ತೀವಿ. ಹತ್ತೇ ಹತ್ತು ದಿನದಲ್ಲಿ ನಿಮಗೆ ರೆಡಿ ಮೇವು. ಹತ್ತೇ ದಿನ, ಹತ್ತು ದಿನಕ್ಕೆ ನಿಮಗೆ ಒಂದು ಹನ್ನೆರಡರಿಂದ ಹದಿನೈದು ಇಂಚು ಮೇವು ಬೆಳೀತಿದೆ ನೋಡಿ. ಹನ್ನೆರಡರಿಂದ ಹದಿನೈದು ಇಂಚು ಮೇವು ಬರುತ್ತೆ. ಹಂಗಾಗಿ ಈ ಥರ ಒಂದು ಜಲಕೃಷಿ ಮೇವನ್ನು ನಾವು ರೆಡಿ ಮಾಡ್ಕೊಂತಕ್ಕಂಥ ಒಂದು ವಿಧಾನ. ಏನೂ ಇಲ್ಲ, ಈ ಭತ್ತ ಒಟ್ಲು ಬಿಡಬೇಕು, ಭತ್ತ ಮೊಳಕೆ ಕಟ್ತೀವಿ, ತಗೊಂಡೋಗಿ ಭೂಮಿಗೆ ಹಾಕ್ತೀವಿ, ಒಟ್ಲು ಬರುತ್ತೆ. ಇಲ್ಲ ಹಂಗಲ್ಲ, ಭೂಮಿಗೆ ಹಾಕಲ್ಲ, ಟ್ರೇ ಒಳಗಡೆಗೆ ಹಾಕ್ತೀವಿ ನಾವು. ಆ ಟ್ರೇನಲ್ಲಿ ಹಾಕಿದಾಗ ಕ್ಲೀನಾಗಿ ಒಳ್ಳೆ ಮೊಳಕೆ ಮ ನೀರಿನಲ್ಲಿ ಹಂಗೆ ಬೆಳ್ಕೊಂಡು ಮೇವಾಗ್ತಕ್ಕಂಥದ್ದು. ಸುಮ್ಮನೆ ಜಸ್ಟ್ ನಿಮಗೊಂದು ಸ್ಲೈಡ್ ನೋಡಿ, ಇದು ಈ ಥರ ಇರ್ತಕ್ಕಂಥದ್ದು. ಇಲ್ಲಿ ನೋಡಿ, ಹೈನು ರಾಸುಗಳಿಗೆ ಹಸಿರು ಮೇವು ಅದರ ದೈನಂದಿನ ಆಹಾರದಲ್ಲಿ ಲಾಭದಾಯಕ. ಹಸಿರು ಮೇವು ಕೊಟ್ಟರೆ ಲಾಭ. ಇದು ನೀಡೋದ್ರಿಂದನ ಒಳ್ಳೆ ಇಳುವರಿ ಬರ್ತಕ್ಕಂಥದ್ದು, ಹಾಲಿನ ಇಳುವರಿ ಬ ಚೆನ್ನಾಗಿ ಬರುತ್ತೆ. ಕಡಿಮೆ ಇದರಲ್ಲಿ ಅಂದರೆ ಕೈ ತಿಂಡಿ ಖರ್ಚು ಕಡಿಮೆ ಮಾಡ್ಬೋದು ನಾವು ಹಸಿರು ಮೇವು ಹಾಕಿದರೆ. ಎಲ್ಲ ಇದರಲ್ಲೂ ನಾವು ಹಸಿರು ಮೇವನ್ನು ಕೊಡೋದ್ರಿಂದನ ಲಾಭ ಮಾಡ್ತಕ್ಕಂಥದ್ದು. ಯಾಕೆಂದರೆ ಖರ್ಚು ಕಮ್ಮಿ ಆಯಿತು, ದುಡ್ಡು ಜಾಸ್ತಿ, ಆದಾಯ ಬಂದೇ ಬರ್ತಕ್ಕಂಥದ್ದು. ಇಲ್ಲಿ ದೊಡ್ಡ ಗಾತ್ರದ ಆಹಾರ ನಾನು ಹೇಳಿದ್ನಲ್ಲ, ಬಲ್ಕ್ ಫುಡ್ ಫುಡ್ ಅಂತಂದರೆ ನಮಗೆ ರೈಸ್ ಇದ್ದಂಗೆ ಹಸಿರು ಮೇವು, ಇದರಲ್ಲಿ ಸಸ್ಯಜನ್ಯ ಸಸಾರಜನಕ ಇರ್ತಕ್ಕಂಥದ್ದು, ನಾರಿನಂಶ, ಖನಿಜ ಎಲ್ಲ ಇರ್ತಕ್ಕಂಥ ಒಂದಿದು ಇದು. ಇಲ್ಲಿ ಯಾವ ಥರ ನಾವು ಬೆಳಿತೀವಿ ಹಸಿರು ಮೇವನ್ನು ಅಂತಂದರೆ ನೋಡಿ, ಇದು ಸುಲಭವಾಗಿ ಜೀರ್ಣ ಆಗ್ತಕ್ಕಂಥದ್ದು, ಈಸಿ ಡಿ ಡೈಜೆಷನ್. ಬಾಳೆಹಣ್ಣು ತಿಂದ್ಬಿಟ್ಟು ನಾವೇನು ಮೈ ಮುರಿಯೋದೇನು ಬೇಕಿಲ್ಲ. ಇಡ್ಲಿ ತಿಂದು ಮೈ ಮುರಿಬೇಕಾ? ಬೇಕಿಲ್ಲ. ಇನ್ನು ಎಂಥದಾರ ಕೋಳಿನೋ ಕುರಿನೋ ತಿಂದರೂ ಮೈ ಮುರಿಬೇಕಾಗುತ್ತೆ ಒಂಚೂರು, ಅದಕ್ಕೇನು ಅವಶ್ಯಕತೆ ಇಲ್ಲ. ಇಲ್ಲಿ ಜೀರ್ಣಿಸ್ಕೊಳ್ಳಿಕ್ಕೆ ರಾಸುಗಳಿಗೆ ಶ್ರಮ ಕಮ್ಮಿ ಇರ್ತಕ್ಕಂಥದ್ದು ಒಂದು, ಹೆಚ್ಚು ಹಾಲು ಬರುತ್ತೆ. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ ಭೂಮಿ ಮೇಲೆ ಬೆಳೆಯೋದೇ ಇಲ್ಲ, ಬರೇ ನೀರಿನಲ್ಲಿ ಬೆಳೀತಕ್ಕಂಥದ್ದು. ಕಡಿಮೆ ಸ್ಥಳಾವಕಾಶ ಸಾಕು. ಜೊತೆಗೆ ಇದಕ್ಕೆ ಇನ್ನೊಂದೇನು, ಯಾವುದೇ ಔಷಧಿ ಹೊಡೆಯೋದಿಲ್ಲ, ಯಾವುದೇ ಗೊಬ್ಬರ ಹಾಕಲ್ಲ, ಏನೂ ಇಲ್ಲ, ಎಂಥದ್ದಿಲ್ದಂಗೆ ಬೆಳೆಯತಕ್ಕಂಥ ಒಂದು ಇದು. ಇದು ಹೊಸ ಒಂದು ಟೆಕ್ನಾಲಜಿ ನಾವು ರೆಡಿ.
ಗಿಡ ಮಾಡ್ಬೇಕಂದ್ರೆ ಗೊಬ್ಬರ.
ಅದೇ ಈಗ ಬ- ಮುಂದೆ ಮುಂದೆ ಹೇಳ್ತೀನಿ ನೋಡಿ. ಕಡಿಮೆ ಕಡಿಮೆ ಸ್ಥಳಾವಕಾಶದಲ್ಲಿ ಬೆಳೀತಕ್ಕಂಥದ್ದು ಈ ಒಂದು ಇದನ್ನು ದನ, ಕುದುರೆ, ಕುರಿ, ಮೇಕೆ, ಕೋಳಿ, ಮೊಲ, ಆನೆಗೂ ಕೊಡ್ಬೋದು. ಈ ಬೆಳೆದಂಥ ಮೇವನ್ನು ಯಾವ್ದು ಬೇಕಾದ್ರೂ ಎಲ್ಲ ಪ್ರಾಣಿಗಳಿಗೂ ಕೊಡೋದಕ್ಕೆ ಅವಕಾಶ ಇದೆ. ಇಲ್ಲಿ ಬೆಳೀತಕ್ಕಂಥದ್ದು ನೋಡಿ, ಇಷ್ಟೆಲ್ಲ ನಾವು ಬೀಜಗಳನ್ನು ಉಪಯೋಗಿಸ್ಬೋದು. ಬರಗಾಲದಾಗ ಇಂಥ ಟೈಮಲ್ಲಿ ಕಡಿಮೆ ನೀರಿರುತ್ತೆ, ಕಳಪೆ ಭೂಮಿ ಇರ್ತಕ್ಕಂಥದ್ದು, ಇದರಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಇದು ಒಂದು ಇದು. ಈ ಮುಸ್ಕಿನ ಜೋಳ, ಗೋಧಿ, ಬಾರ್ಲಿ, ಸೋರ್ಗಮ್ಮು, ಹುರುಳಿ, ಅಲಸಂದೆ ಯಾವ್ದು ಬೇಕಾದರೂ, ರಾಗಿ, ಭತ್ತ, ನವಣೆ ಏನು ಬೇಕಾದರೂ ಮಾಡ್ಬೋದು, ಎಲ್ಲದರಲ್ಲೂ ಮಾಡ್ಬೋದು.